ಅವರ ಹೆಸರುಗಳನ್ನ ಪಟಪಟ ಅಂತ ಈಗ ಒಳಗಿದ್ದವ್ರ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ. ನಿಮಗೆ ಏನು ಅನಿಸುತ್ತೆ ಅವ್ರ ಬಗ್ಗೆ, ನಿಮ್ಮ ತಲೆಯಲ್ಲಿ ಏನು ಉಳಿದಿದೆ, ಬೇರೆ ಎಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ. Rajat.
Rajat golden heart.
Okay.
ನಾನು ಆ ವ್ಯಕ್ತಿನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಜಗಳ ಆಡಿದ್ದಿದೆ.
ಹ್ಞೂ
ಆನಂತರ ಆ ವ್ಯಕ್ತಿ ನಡ್ಕೊಂಡ ರೀತಿ, ಆ ವ್ಯಕ್ತಿ ನೇರವಾಗಿ ಮಾತಾಡ್ತಾರೆ, ಇದ್ದಿದ್ದನ್ನು ಇದ್ದಿದ್ದಂಗೆ ಹೇಳ್ತಾರೆ.
ಹ್ಞೂ
ಆ ವಿಚಾರದಲ್ಲಿ ಕೆಲವರಿಗೆ ಹರ್ಟ್ ಆಗ್ಬೋದು.
ಹ್ಞೂ ಹ್ಞೂ
ಬಟ್ ಆ ಇರೋ ವಿಚಾರಗಳಲ್ಲಿ ಹೇಳೋ ಮಾತಿನಲ್ಲಿ ಒಂದು ತೂಕ ಇರದೆ ಮಾತಾಡೋ ವ್ಯಕ್ತಿ ಅಲ್ಲ, ಒಂದು ತೂಕ ಇಟ್ಟೇ ಮಾತಾಡೋ ವ್ಯಕ್ತಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆತನ ಒಂದು ಒಬ್ಬರನ್ನ ಕಣ್ಮುಚ್ಚಿ ನಂಬೋದು ಅಂತ ಹೇಳ್ತಾರಲ್ಲ, ಅಂಥ ಕ್ಯಾಟಗರಿಯಲ್ಲಿ ಆ ವ್ಯಕ್ತಿನ ನಂಬೋದು.
ಹ್ಞೂ ಓಕೆ. ಮಂಜು.
ಮಂಜು ಅವರು ಕೂಡ ಅಷ್ಟೇ, ಒಬ್ಬರು ಕಲಾವಿದರಿಗೆ ರೆಸ್ಪೆಕ್ಟ್ ಕೊಡೋ ರೀತಿ ಆಗಿರ್ಬೋದು, ಅಥವಾ ಒಂದು ಆಟ ಅಂತ ಬಂದಾಗ ಆ ಆಟದಲ್ಲಿ ಮುಳುಗೋ ರೀತಿ ಇರ್ಬೋದು.
ಹ್ಞೂ ಹ್ಞೂ
ಬಹುಶಃ ಬಿಗ್ ಬಾಸ್ ಮನೆಗೆ ಮೊದಲು ಇದ್ದ ಮಂಜು, ಒಂದು ಗೇಮ್ ಚೇಂಜರ್ ಅಂತ ಇದ್ದ ಮಂಜು ಅವರು ಏನಿದ್ದಾರೆ ಅದು ಚಂದ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಅದು ಬರ್ತಾ ಬರ್ತಾ ಅದು ಸ್ವಲ್ಪ ವೀಕ್ ಆಗ್ತಾ ಹೋಗ್ತಿದೆ ವಿನಃ ಆ ಒಂದು ಮಂಜು ಅಂದಾಗ ನಮಗೆ ಬರೀ ಮಂಜು ಆಗಿ ಕಾಣಿಸಲ್ಲ, ತುಂಬ ಕ್ಯಾರೆಕ್ಟರ್ ಕಾಣಿಸ್ತದೆ.
ಹ್ಞೂ ಓಕೆ.
ರಾಜ ಆಗಿರ್ಬೋದು, ಜೋಕರ್ ಆಗಿರ್ಬೋದು, ಅಥವಾ ಕೋಪ ಆಗಿರ್ಬೋದು, ಅಲ್ಲಿ ಎಲ್ಲೋ ಒಂದು ಕಡೆ ಪ್ರೀತಿ ತೋರಿಸೋ ರೀತಿ ಆಗಿರ್ಬೋದು, ಆ ಫ್ರೆಂಡ್ಶಿಪ್ಪು ಕೊಡೋ ವ್ಯಾಲ್ಯೂ, ಇಂಥದ್ದೆಲ್ಲ ಮಿಕ್ಸ್ಚರ್ ಆಫ್ ಕ್ಯಾರೆಕ್ಟರ್ಸ್ ಆ ವ್ಯಕ್ತಿತ್ವದಲ್ಲಿದೆ.
ಹ್ಞೂ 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 ಹ್ಞೂ
ಸೊ ಒಂದು ಚಂದದ ವ್ಯಕ್ತಿತ್ವ, ಅದು ಚೆನ್ನಾಗಿ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅತಿಯಾದ ಒಂದು ಕೋಪನೂ ಇದೆ,
ಹ್ಞೂ
ಅಷ್ಟೇ ಪ್ರೀತಿ ಮಾಡೋ ವ್ಯಕ್ತಿತ್ವನೂ ಇದೆ.
ಓಕೆ. ಮೋಕ್ಷಿತಾ. ಮೋಕ್ಷಿತಾ ಆ್ಯಂಡ್ ತ್ರಿವಿಕ್ರಮ್ ಎರಡು ಇಬ್ಬರ ಬಗ್ಗೆ ಹೇಳಿ.
ಮೋಕ್ಷಿತ ಒಂದು ಪ್ರಾಮಾಣಿಕತೆ ಜಾಸ್ತಿ ಇದೆ, ಏನು ತಪ್ಪಿದರೆ ಒಪ್ಕೊಳ್ಳುವಂಥ ಗುಣ ಇದೆ.
ಹ್ಞೂ
ನನಗೆ ಅವರಲ್ಲಿ ಒಂದು ಆಟ ಅಂತ ಬಂದಾಗ ಅದರಲ್ಲಿ ಏನಾದರೂ ಆಟ ಆಡಬೇಕಾದ್ರೆ ನಾನು ಈ ರೀತಿ ಆಡಲ್ಲ, ನನಗದು ಪರ್ಸ್ನಲ್ಲು, ಇದಕ್ಕೆ ಸ್ವಾಭಿಮಾನಕ್ಕೆ ಅಡ್ಡ ಬರುತ್ತೆ, ಹಾಗೆ ಹೀಗೆ ಅನ್ನೋ ಅದು ಅದಕ್ಕೊಂದು ನಾನು ವಿರೋಧ ಮಾಡ್ತೇನೆ.
ಹ್ಞೂ ಹ್ಞೂ
ಯಾಕಂದರೆ ಬಿಗ್ ಬಾಸ್ ಆಟದಲ್ಲಿ ಪರ್ಸ್ನಲ್ ಅಥವಾ ಸ್ವಾಭಿಮಾನ ಅನ್ನೋದನ್ನು ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಟ ಅಂತ ಬಂದಾಗ ನಾವು ಗೆಲ್ಲಬೇಕು, ಅದು ಗೆಲ್ಲೋದಕ್ಕೆ ನಾವು ಏನೆಲ್ಲ ತಯಾರಾಗಿರಬೇಕು ಅದನ್ನೆಲ್ಲ ನಾವು ಮಾಡಿಕೊಂಡೇ ಬರಬೇಕು.
ಹ್ಞೂ
ಹಾಗಾಗಿ ಮೋಕ್ಷಿತ್ ಅವರ ಆ ವಿಚಾರದಲ್ಲಿ ನಾನು ವಿರೋಧ ಮಾಡ್ತೇನೆ.
ಹ್ಞೂ ಹ್ಞೂ
ಅದು ಬಿಟ್ಟು ಒಳ್ಳೆಯ ಹುಡುಗಿ.
ಓಕೆ.
ತ್ರಿವಿಕ್ರಮ್ ಅವರು ನಾನು ಅಂದ್ಕೊಂಡೆ ಫಸ್ಟು ತುಂಬ ಒಳ್ಳೆ ಫ್ರೆಂಡ್ಲಿ ನೇಚರ್ ಇರುವ ವ್ಯಕ್ತಿ ಅಂತ. ಹೌದು, ಒಳ್ಳೆ ಸಲಹೆ ಕೊಡ್ತಾರೆ, ಎಲ್ಲನೂ ಒಳ್ಳೆ ಬುದ್ಧಿವಂತಿಕೆಯಲ್ಲಿ ಮಾತಾಡ್ತಾರೆ. ನಾನು ಅವ್ರನ್ನ ಮಾಸ್ಟರ್ ಅಂತ ಕರಿತಿದ್ದೆ. ಯಾವಾಗ ನಾನು ಜಿಮ್ಮು ವರ್ಕೌಟ್ ಮಾಡಬೇಕಾದ್ರೆ ಅವ್ರನ್ನ ಹತ್ರ ಮಾಸ್ಟರ್ ಮಾಸ್ಟರ್ ಅಂತ ಕರಿತಿದ್ದೆ. ನನಗೆ ಕಡೆ ಕಡೆಗೆ ಅನ್ನಿಸ್ತು, ಅಯ್ಯೋ ಈತ ಸಾಮಾನ್ಯ ಅಲ್ಲ, ಮಾಸ್ಟರ್ ಮೈಂಡ್, ತುಂಬ ಗೇಮ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆಟಾಡ್ತಿರೋ ವ್ಯಕ್ತಿ. ಅದಕ್ಕೆ ಅವರು ಈ ಸಲ ನಾಮಿನೇಟಿಂದ ಪಾರಾಗಿರೋದು. ಸುಮ್ಮನೆ ಅಲ್ಲ ಟಾಪ್ 6ಗೆ ಹೋದ್ದು.
Okay okay
ಅದರಲ್ಲಿ ಒಂದು ಅವರ ಬುದ್ಧಿವಂತಿಕೆ ಇದೆ. ಎಲ್ಲರ ಹತ್ರನೂ ಏನೇನು ಸಮಸ್ಯೆ ಆಗಿದೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಅಲ್ಲಿ ಹೋಗಿ ಕೂತಿದ್ದಾರೆ.
okay. ಭವ್ಯ.
ತಂಗಿ ಜಿಂಕೆ ನನಗದೊಂದು ದೊಡ್ಡ ಆಸರೆ ಫಸ್ಟಿಗೆ ಇದ್ದದ್ದು. ಕ್ಯಾಪ್ಟನ್ ಆಗಬೇಕು ಅಂತ ಬಯಸಿರೋರು ಅವರೇ. ಮಿಡ್ಲಲ್ಲಿ ಎಲ್ಲೋ ಒಂದು ಕಡೆ ನಾವು ಅವರು ಸ್ವಲ್ಪ ತಂಗಿ ಜಿಂಕೆ ಅನ್ನೋ ಒಂದು ಬಾಂಡಿಂಗ್ ದೂರ ಹೋಗುತ್ತೆ. ಆದರೆ ಕಡೆಗೆ ಮತ್ತೆ ನಾವು ತಂಗಿ ಜಿಂಕೆ ಅಣ್ಣ ಜಿಂಕೆ ಅನ್ನೋ ರೀತಿಯೇ ಇರುತ್ತೆ. ಒಂದು ಒಳ್ಳೆಯ ಹುಡುಗಿ. ಆಟದಲ್ಲಿ ಒಂದು ಕೋಪ ಏನಿದೆ ಅದು ಒಂಚೂರು ಬೇರೆ ರೀತಿಯಾಗಿ ಅದನ್ನು ಪೋಟ್ರೆ ಆಗ್ತದೆ. ಬಟ್ ಒಳ್ಳೆಯ ರೀತಿಯ ಆಟಗಾರ್ತಿ. ಹುಡುಗಿರಲ್ಲಿ ಅಂಥ ಆಟಗಾರ್ತಿ ಅಂದರೆ ಒಬ್ಬ ಹುಡುಗರಿಗೂ ಪೈಪೋಟಿ ಕೊಡುವಂಥ ಆಟಗಾರ್ತಿ ಅಂದರೆ ಅದು ಭವ್ಯ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.